NAYANA BHARGAVA NEWS ಮುಖ್ಯಾಂಶಗಳು. ಭದ್ರತಾ ಕೊಠಡಿ ಚೆಕ್‌ಪೋಸ್ಟ್ ಪರಿಶೀಲಿಸಿದ ಜಿಲ್ಲಾಧಿಕಾರಿಗಳು ಹಾಗೂ ಎಸ್ಪಿ. ಇಲ್ಲಿಯವರೆಗೆ ಮೂರು ಕೋಟಿ ನಗದು ವಶ, ಜಿಲ್ಲಾಧಿಕಾರಿ ಭೂಬಾಲನ್. ಚೆಕ್‌ಪೋಸ್ಟ್ನಲ್ಲಿ ವಿದ್ಯುತ್ಗಾಗಿ ಬ್ಯಾಟರಿಬ್ಯಾಕಪ್ ವ್ಯವಸ್ಥೆ. ವಾರ್ತೆಗಳ ವಿವರ. ವಿಜಯಪುರ ಜಿಲ್ಲೆಯ ವಿವಿಧೆಡೆ ಸ್ಥಾಪಿಸಲಾಗಿರುವ ಅಂತಾರಾಜ್ಯ, ಅಂತರ್ಜಿಲ್ಲಾ ಚೆಕ್‌ಪೋಸ್ಟ್ಗಳಲ್ಲಿ ಮಾದರಿ ನೀತಿ ಸಂಹಿತೆ ಜಾರಿಯಾದ ನಂತರ ಇದುವರೆಗೆ ಅಂದಾಜು ಮೂರು ಕೋಟಿ ನಗದು ಹಾಗೂ ಲಕ್ಷಾಂತರ ರೂಪಾಯಿ ಮೌಲ್ಯದ ಅಕ್ರಮ ಮದ್ಯ ಜಪ್ತು ಮಾಡಲಾಗಿದೆ ಎಂದು ಲೋಕಸಭೆ ವಿಜಯಪುರ ಮೀಸಲು ಮತಕ್ಷೇತ್ರದ ಚುನಾವಣಾ ಅಧಿಕಾರಿಯೂ ಆಗಿರುವ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ತಿಳಿಸಿದರು. ಮುದ್ದೇಬಿಹಾಳಕ್ಕೆ ಶುಕ್ರವಾರ ಭೇಟಿಯನ್ನು ನೀಡಿ ಎಂಜಿವಿಸಿ ಕಾಲೇಜಿನಲ್ಲಿ ಸ್ಥಾಪಿಸಲಾಗಿರುವ ಭದ್ರತಾ ಕೊಠಡಿಯನ್ನು ಪರಿಶೀಲಿಸಿ ಅಲ್ಲಿಂದ ತಂಗಡಗಿ ಗ್ರಾಮದ ಹೊರವಲಯದಲ್ಲಿ ಕೃಷ್ಣಾ ನದಿ ಸೇತುವೆಯ ಶರಣ ನೀಲಾಂಬಿಕೆ ದೇವಸ್ಥಾನದ ಹತ್ತಿರ ಪ್ರಾರಂಭಿಸಲಾಗಿರುವ ಅಂತರ್ಜಿಲ್ಲಾ ಗಡಿ ಚೆಕ್‌ಪೋಸ್ಟ್ನಲ್ಲಿ ಭೇಟಿ ನೀಡಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಮಾದರಿ ನೀತಿ ಸಂಹಿತೆ ಈಗಾಗಲೇ ಜಾರಿಗೆ ಬಂದಿದೆ. ನಮ್ಮ ಭಾಗದಲ್ಲಿ ಚುನಾವಣೆ ಚಟುವಟಿಕೆ ಪ್ರಾರಂಭಗೊಳ್ಳಲು ಇನ್ನೂ ಕಾಲಾವಕಾಶ ಇದೆ. ಅಷ್ಟರೊಳಗೆ ಚುನಾವಣೆಗೆ ಅಗತ್ಯವಾದ ಎಲ್ಲಾ ತಯಾರಿಗಳನ್ನ ಅಚ್ಚುಕಟ್ಟಾಗಿ ಮಾಡಬೇಕಿದೆ. ಈಗಾಗಲೇ ಚುನಾವಣಾ ಪೂರ್ವ ಕೆಲಸಗಳು ಮುಗಿದಿವೆ. ಚುನಾವಣೆ ನಡೆಸಲು ನೇಮಿಸಿದ ಸಿಬ್ಬಂದಿ ತಮ್ಮ ಕೆಲಸವನ್ನ ಮಾಡುತ್ತಿದ್ದಾರೆ ಎಂದರು.
ಚೆಕ್ ಪೋಸ್ಟ್ಗಳಲ್ಲಿ ಓವರ್ ಆಲ್ ಇವತ್ತು ಬರೀ ಸೀಸ್ ಆಗಿದೆ ತ್ರೀ ಕ್ರೋರ್ಸ್.
ಟೋಟಲ್
ಮೆಟೀರಿಯಲ್ ಇಲ್ಲ, ಲಿಕ್ಕರ್ ಮಾತ್ರ ಸಿಕ್ಕಿದೆ. ಮೆಟೀರಿಯಲ್ ಯಾರೋ ಸಿಕ್ಕಿಲ್ಲ.
ಸರ್, ಕ್ಯಾಶ್ ಏನು ಡಾಕ್ಯುಮೆಂಟ್ ಕೊಟ್ಮೇಲೆ ರಿಟರ್ನ್ ಮಾಡಿದ್ದೀರಾ ಅಥವಾ ಸೀಸ್?
ಇಲ್ಲ, ಡಾಕ್ಯುಮೆಂಟ್ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಎನ್ಕ್ವೈರಿ ಮಾಡ್ತಾರೆ. ನಡೆದಿದೆ, ಎಲ್ಲ ಆಲ್ರೆಡಿ ಪ್ರಿಪ್ರೇಷನ್ ಮಾಡಿದ್ದೀವಿ.
ಹ್ಞೂ.
ಇನ್ನು ಮುಂದೆ ಕೂಡ ಇನ್ನೊಂದು ಎರಡು ತಿಂಗಳಿದೆ ನಮಗೆ ಟೈಮ್ ಇದೆ, ಅಷ್ಟರೊಳಗೆ ಈಗಾಗಲೇ ಸೀರಿಯಸ್ನೆಸ್ ಶುರು ಆಗಿದೆ. ಆದರೆ ಟ್ವೆಲ್ತ್ ಮೇಲೆ ಇನ್ನೂ ಕೆಲಸಗಳು ಜಾಸ್ತಿ ಆಗುತ್ತೆ.
ತಂಗಡಗಿ ಚೆಕ್ ಪೋಸ್ಟ್ನಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿದ್ದು ಅವುಗಳಿಗೆ ನಿರಂತರ ವಿದ್ಯುತ್ ಸಂಪರ್ಕ ಕಲ್ಪಿಸಿಲ್ಲ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು, ಏಳು ಗಂಟೆ ವಿದ್ಯುತ್ ಸೌಲಭ್ಯದ ವ್ಯವಸ್ಥೆಯನ್ನು ಸದ್ಯ ಕೊಡಲಾಗಿದ್ದು ನಿರಂತರ ಜ್ಯೋತಿ ಸಂಪರ್ಕ ಸಾಧ್ಯತೆ ಪರಿಶೀಲಿಸಲಾಗುತ್ತಿದೆ. ಸಿಸಿ ಕ್ಯಾಮೆರಾ ದಿನದ ಇಪ್ಪತ್ನಾಲ್ಕು ಗಂಟೆ ಕಾರ್ಯನಿರ್ವಹಿಸಲು ಬ್ಯಾಟರಿಬ್ಯಾಕಪ್ ಸೌಲಭ್ಯ ಒದಗಿಸಲಾಗುತ್ತದೆ ಎಂದರು. ದೂರದ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೆ ದೂರದ ಚೆಕ್ ಪೋಸ್ಟ್ಗಳಲ್ಲಿ ಕರ್ತವ್ಯಕ್ಕೆ ನಿಯೋಜಿಸಲಾಗಿದೆ. ಇದರಿಂದ ಅಲ್ಲಿ ನೇಮಕಗೊಂಡರೂ ಸರಿಯಾಗಿ ಕೆಲಸ ಮಾಡುವುದು ಸಾಧ್ಯವಾಗುತ್ತಿಲ್ಲ. ಹೀಗೇಕೆ ಮಾಡಲಾಗಿದೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು, ಅಂತಹ ಘಟನೆಗಳು ನನ್ನ ಗಮನಕ್ಕೆ ಬಂದಿಲ್ಲ. ತಹಶೀಲ್ದಾರ್ ಅವರು ಕಳಿಸಿರುವ ಲಿಸ್ಟ್ ಪ್ರಕಾರ ಕರ್ತವ್ಯಕ್ಕೆ ನಿಯೋಜಿಸಲಾಗಿದೆ. ಅಂತಹ ಪ್ರಕರಣಗಳು ಇದ್ದಲ್ಲಿ ದೂರದ ಗ್ರಾಮ ಪಂಚಾಯಿತಿ ಪಿಡಿಒಗಳನ್ನು ಬದಲಾಯಿಸಿ ಚೆಕ್ ಪೋಸ್ಟ್ ಹತ್ತಿರ ಇರುವ ಗ್ರಾಮ ಪಂಚಾಯಿತಿಗಳ ಪಿಡಿಒಗಳನ್ನು ಚೆಕ್ ಪೋಸ್ಟ್ನಲ್ಲಿ ಕರ್ತವ್ಯಕ್ಕೆ ನಿಯೋಜಿಸಿ ಅನುಕೂಲ ಮಾಡಿಕೊಡಲಾಗುತ್ತದೆ ಎಂದು ತಿಳಿಸಿದರು.
ಕರೆಕ್ಟಾಗಿ ಚೆಕ್ ಮಾಡ್ತಾರೆ, ನಾವು ಚೆಕ್ ಮಾಡುತ್ತೇವೆ.
ಚೆಕ್ ಮಾಡೋರೇ ಮಾಡಿ.
ಚೆಕ್ ಮಾಡ್ಬೋರು ನಾವು ಚೆಕ್ ಮಾಡೋದು.
ಎಸ್ ಸರ್. ಸರ್, ಮೇನ್ಲಿ ಇಲ್ಲಿ ಪ್ರಾಬ್ಲಮ್ ಅಂದರೆ ಈ ಪವರ್ ಸಪ್ಲೈ ಕಂಟಿನ್ಯೂಸ್ ಆಗಿ ಇಲ್ಲಂತೆ.
ಹ್ಞೂ ಹ್ಞೂ
ಸೊ ನೀವು ಸಿ ಸಿ ಅಳವಡಿಸಿದಿರಿ ಇಲ್ಲಿ.
ಇಲ್ಲ, ಅದಕ್ಕೆ ಬ್ಯಾಕಪ್ ಕೊಡ್ತೀವಿ ರೀ. ಬ್ಯಾಟ್ರಿ ಕೊಡೋಕೆ ಹೇಳಿದೀವಿ. ಇವತ್ತು ಬ್ಯಾಟ್ರಿ ಎಲ್ಲ ಹಾಕ್ತಾರೆ.
ನಿರಂತರ ಜ್ಯೋತಿ ಐತಲ್ಲ.
ನಿರಂತರ ಜ್ಯೋತಿಯಲ್ಲಿ ಹಾಕ್ತೀವಿ. ಬಟ್ ಅದನ್ನು ಕೆಲವೊಂದು ಟೈಮ್ ಕಟ್ ಆಗುತ್ತೆ.
ಹ್ಞೂ
ಬ್ಯಾಟ್ರಿ ಬ್ಯಾಕಪ್ ಕೊಡಕ್ಕೆ ಹೇಳಿ. ಅದು ನಮ್ಮ ತಹಸೀಲ್ದಾರ್ ಅವರು ರೆಕಮೆಂಡೇಶನ್ ಮಾಡ್ತಾ ಇರ್ತಾರೆ. ಸಮ್ ಟೈಮ್ ಅನಿವಾರ್ಯ ಸಂದರ್ಭಗಳಲ್ಲಿ ಆ ಥರ ಏನಾದರೂ ಹೆಚ್ಚು ಕಡಿಮೆ ಆಗಿರಬಹುದು.
ಹ್ಞೂ
ಅದು ಚೇಂಜ್ ಮಾಡಿ ಕೊಡ್ತಾರೆ ಅವರು.
ಸೊ ನಿಯರೆಸ್ಟ್.
ಪ್ರಪೋಸಲ್ ಬೇಕಾದ್ರೆ ಬದಲಾಯಿಸಿ ಕೊಡ್ತಾರೆ. ಅವರ ಏರಿಯಾ ವ್ಯಾಪ್ತಿ ಬರುವ ಕಡೆನೇ ಕೊಟ್ಟರೆ ಒಳ್ಳೆಯದು.
ನಿನ್ನೆ ನಿನ್ನೆ ತಾಳಿಕೋಟೆದು ಚೇಂಜ್ ಮಾಡಿಕೊಟ್ಟಿದ್ದೀವಿ.
ಆ ಪಿ ಡಿ ಒಸ್ ಹಾಕೋದಾದ್ರೆ ಅವರವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರೋ ಚೆಕ್ ಪೋಸ್ಟ್ಗೆ ನೀವು ಪ್ರಪೋಸಲ್.
ಇವ್ರದ್ದು ಮೂರು ಇನ್ಚಾರ್ಜ್ ಇರ್ತಾರೆ.
ಓಕೆ, ಎರಡು ಬೇರೆ ಬೇರೆ ಗ್ರಾಮ ಪಂಚಾಯತ್ ಅದು ನೋಡಿಕೊಂಡು ಕರೆಕ್ಟಾಗಿ ಮಾ ಚೇಂಜ್
ಹಾಂ, ಅದು ಡೆಸಿಗ್ನೇಷನ್ ಮೇಲೆ ಹಾಕಿದ್ವಲ್ಲ ಸರ್, ಆಮೇಲೆ ಗೊತ್ತಾಗುತ್ತೆ.
ಒಂದು ಆರು ಮಂದಿ ಇನ್ಚಾರ್ಜ್ ಅದ ಸರ್.
ಮಾಡಿ.
ಡಿಸಿ ಎಸ್ಪಿಯವರು ಅಧಿಕಾರಿಗಳೊಂದಿಗೆ ತಂಗಡಿಗೆ ಚೆಕ್‌ಪೋಸ್ಟ್ಗೆ ಭೇಟಿ ನೀಡಿದ ವೇಳೆ ಅಲ್ಲಿನ ಮೂಲಭೂತ ಸೌಕರ್ಯ ತಪಾಸಣಾ ಕಾರ್ಯ ಮುಂತಾದವುಗಳ ಮಾಹಿತಿಯನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಬಿರು ಬಿಸಿಲಿನಲ್ಲಿ ಯಾವುದೇ ನೆರಳಿ ಯಾವುದೇ ನೆರಳಿನ ಆಸರೆ ಇಲ್ಲದ ಸ್ಥಳದಲ್ಲಿ ತಗಡಿನ ಶೆಡ್ ಹಾಕಿ ಚೆಕ್‌ಪೋಸ್ಟ್ ಸಿಬ್ಬಂದಿ ಇರಲು ವ್ಯವಸ್ಥೆಯನ್ನ ಮಾಡಿರುವುದಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ ಎಸ್ಪಿಯವರು, ಬೇಸಿಗೆಯ ಕಡು ಬಿಸಿಲಿನಲ್ಲಿ ತಗಡಿನ ಶೆಡ್ ಒಳಗೆ ಸಿಬ್ಬಂದಿ ಕೆಲಸ ಮಾಡುವುದು ಅಸಾಧ್ಯ ಎನ್ನುವುದು ಡಿಸಿಯವರ ಗಮನಕ್ಕೆ ತಂದರು. ಯಾವುದಾದರೂ ಮರದ ನೆರಳಿನಲ್ಲಿ ಚೆಕ್‌ಪೋಸ್ಟ್ ಸಿಬ್ಬಂದಿ ವಿಶ್ರಾಂತಿಗೆ ಶೆಡ್ ಹಾಕುವ ಕುರಿತು ಚರ್ಚಿಸಿ ತೀರ್ಮಾನಿಸುವುದಾಗಿ ಡಿಸಿಯವರು ತಿಳಿಸಿದರು. ಎಂಜಿವಿಸಿ ಕಾಲೇಜಿನಲ್ಲಿ ಪ್ರತಿ ಬಾರಿಯೂ ಚುನಾವಣೆಯ ಸಂದರ್ಭ ಕೊಠಡಿಯೊಂದನ್ನ ಮತಯಂತ್ರಗಳ ಭದ್ರತೆಗಾಗಿ ಕಾಯ್ದಿರಿಸಲಾಗುತ್ತಿದ್ದು, ಈ ಬಾರಿಯೂ ಅದನ್ನ ಮುಂದುವರಿಸುವಂತೆ ಸೂಚಿಸಿ ಡಿಸಿಯವರು ಆ ಕೊಠಡಿ ಮತ್ತು ಅಲ್ಲಿನ ಭದ್ರತಾ ಸೌಕರ್ಯಗಳನ್ನು ಪರಿಶೀಲಿಸಿದರು. ಪೊಲೀಸ್ ವರಿಷ್ಠಾಧಿಕಾರಿ ಋಷಿಕೇಶ್ ಸೋನಾವನೆ, ಸಹಾಯಕ ಚುನಾವಣೆ ಅಧಿಕಾರಿಯೂ ಆಗಿರುವ ಜಿಲ್ಲಾ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ doctor Rajashekhar Williams, A E R O Tahsildar Basavaraj Nagaral, C P I Mallikarjun Tulasigeri, P S I Sanjay Tippareddy, ಕಂದಾಯ ನಿರೀಕ್ಷಕ Mahantesh Magi, crime P S I S R Nayak ಮತ್ತಿತರರು ಉಪಸ್ಥಿತರಿದ್ದರು.